ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಭಾರಿ ಸದ್ದನ್ನ ಮಾಡಿತ್ತು, ಭಾರಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಒಂದು ಹಾಡು, ಸೊ huvina banadanthe. So ಈ ಒಂದು ಹಾಡಿನ ಬಗ್ಗೆ ಸಿಕ್ಕಾಪಟ್ಟೆ ಜನ ಕ್ರೇಜನ್ನು ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಟ್ರೋಲ್ಗಳನ್ನು ಮಾಡ್ತಾ ಇದ್ದಾರೆ. ಸೊ huvina banadanthe Nithyashree ಪಕ್ಕ ನಿಂತಿದ್ದ ಈ ಹುಡುಗಿ ಕೂಡ ಫುಲ್ ಫೇಮಸ್ ಆಗಿದ್ದಾರೆ. ಯಾರು ಈಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಯಾವ ಕಾರಣಕ್ಕೆ ಅಲ್ಲದೆ ಯಾವ ವಿಚಾರಕ್ಕೆ ವೈರಲ್ ಆಗ್ತಾರೆ, ಫೇಮಸ್ ಆಗ್ತಾರೆ ಎಂದು ಹೇಳುವುದೇ ಕಷ್ಟ ಆಗ್ಬಿಟ್ಟಿದೆ. huvina banadanthe ಹಾಡನ್ನ ತಮಾಷೆಗೆಂದು ಸ್ನೇಹಿತರ ಮುಂದೆ ಆಡ್ತಿದ್ದ ನಿತ್ಯಶ್ರೀ ವಿಡಿಯೋ ವೈರಲ್ ಆಗಿ ಫೇಮಸ್ ಆಗಿದ್ದು ಗೊತ್ತೇ ಇದೆ. ಆದರೆ ಆಕೆಯ ಪಕ್ಕ ನಿಂತಿದ್ದ ಹುಡುಗಿ ಕೂಡ ಈಗ ಕಮಾಲ್ ಮಾಡ್ತಿದ್ದಾರೆ. ಹೌದು, ಕಳೆದೊಂದು ವಾರದಿಂದ huvina banadanthe ಸಾಂಗ್ ಹವಾ ಜೋರಾಗಿದೆ. ಬಿರುಗಾಳಿ ಚಿತ್ರದ ಈ ಮೆಲೋಡಿ ಸಾಂಗ್ ಅನ್ನು ಕೆ ಆರ್ ಪೇಟೆಯ ಹುಡುಗಿ ನಿತ್ಯಶ್ರೀ ತನ್ನದೇ ಶೈಲಿಯಲ್ಲಿ ವಿಭಿನ್ನವಾಗಿ ಹಾಡಿ ಗಮನ ಸೆಳೆದಿದ್ರು. ನೋಡ ನೋಡುತ್ತಲೇ ಈ ವಿಡಿಯೋವನ್ನ ರೀಲ್ಸ್ಗಾಗಿ ವೈರಲ್ ಆಗ್ತಾ ಇತ್ತು. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಷನ್ ಆಗಿರುವಂಥ ಇದನ್ನ ವಿಭಿನ್ನವಾಗಿ ರೀಲರ್ಸ್ ಮಾಡಿ ಮತ್ತಷ್ಟು ಟ್ರೆಂಡ್ ಆಗುವಂತೆ ಮಾಡಿಬಿಟ್ರು. ಸದ್ಯ ಬಿರುಗಾಳಿ ಚಿತ್ರಕ್ಕಾಗಿ ಅರ್ಜುನ್ ಜನ್ಯ ಕಂಪೋಸ್ ಮಾಡಿದ ಈ ಹಾಡನ್ನು ಶ್ರೇಯಾ ಘೋಷಾಲ್ ಹಾಡಿದ್ರು. ಜಯಂತ್ ಕಾಣ್ಕಿಣಿ ಸಾಹಿತ್ಯ ಬರೆದಿದ್ರು. ನಿತ್ಯಶ್ರೀ ಹಾಡಿದ ಬಳಿಕ ಈ ಹಾಡು ಮತ್ತೊಮ್ಮೆ ಟ್ರೆಂಡಿಂಗ್ನಲ್ಲಿದೆ. ಅರ್ಜುನ್ ಜನ್ಯ ಕೂಡ ಇತ್ತೀಚೆಗೆ ವೇದಿಕೆಯೊಂದರಲ್ಲಿ ನಿತ್ಯಶ್ರೀ ರೀತಿಯಲ್ಲಿ ಹಾಡಿದ್ದು ವಿಶೇಷ. ಇನ್ನು ಅವತ್ತು ನಿತ್ಯಶ್ರೀ ಹಾಡು ಹಾಡುವಾಗ ಪಕ್ಕದಲ್ಲಿ ಆಕೆಯ ಸ್ನೇಹಿತರು ಇದ್ರು. ಅದರಲ್ಲಿ ಈ ಹುಡುಗಿ ಫುಲ್ ಫೇಮಸ್ ಆಗಿಬಿಟ್ಟಿದ್ದಾರೆ. ಮೈಸೂರಿನ ಕಲಾಮಂದಿರದಲ್ಲಿ ನಡೆಯುತ್ತಿರುವ ಗೌತಮ ಟ್ರಸ್ಟ್ ಶಿಬಿರದಲ್ಲಿ ಸ್ನೇಹಿತರ ಜೊತೆ ನಿತ್ಯಶ್ರೀ ಪಾಲ್ಗೊಂಡಿದ್ರು. ಅದೇ ತಂಡದಲ್ಲಿ ಈ ಹುಡುಗಿ ಕೂಡ ಇದ್ರು. ಸದ್ಯ ಆಕೆಗೂ ಅಭಿಮಾನಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ನಾಲ್ಕು ದಿನಗಳಲ್ಲಿ ಇನ್ಸ್ಟಾಗ್ರಾಮ್ ಆಕೆಯನ್ನ ಫಾಲೋ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆಕೆಯ ಹೆಸರು ಐಶ್ವರ್ಯ ಎನ್ನಲಾಗ್ತಿದ್ದು, ಐಶು ಹೆಸರಿನಲ್ಲಿ ಆಕೆಯ ಇನ್ಸ್ಟಾಗ್ರಾಮ್ ಅಕೌಂಟ್ ವಿಸಿಟ್ ಕೊಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾರೆ. ಸದ್ಯ ನಾಲ್ಕೈದು ಸಿನಿಮಾಗಳಲ್ಲಿ ಏಳೆಂಟು ಪೋಸ್ಟ್ಗಳನ್ನು ಆಕೆ ಹಂಚಿಕೊಂಡಿದ್ದಾರೆ. ಆಕೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಿತ್ಯಶ್ರೀ ಸ್ನೇಹಿತೆ ಎಂದು ಹೇಳಲಾಗ್ತಾ ಇದೆ. ನಾಲ್ಕು ದಿನದ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಆಕೆಗೆ ಮುನ್ನೂರರಿಂದ ನಾನೂರು ಮಂದಿ ಫಾಲೋವರ್ಸ್ ಇದ್ರು. ಆದರೆ ಈಗ ಇಪ್ಪತ್ತೆರಡು ಸಾವಿರ ಮಂದಿ ಫಾಲೋ ಮಾಡೋ ಶುರುವಾಗಿದ್ದಾರೆ. ಬಹಳ ಕ್ಯೂಟ್ ಆಗಿದ್ದೀರಾ ಮೇಡಮ್, ನೀವು ಹೊಸ ಕ್ರಶ್ ಅಂತೆಲ್ಲ ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಆಕಾಶ್ ಚಿತ್ರದ ನೀನೇ ನೀನೇ ಹಾಡನ್ನು ಕೂಡ ನಿತ್ಯಶ್ರೀ ಹಾಡಿರುವ ವಿಡಿಯೋ ಕೂಡ ವೈರಲ್ ಆಗ್ತಿದ್ದು, ಅದರಲ್ಲಿ ಕೂಡ ಆ ಹುಡುಗಿ ನೋಡಬಹುದು ವೀಕ್ಷಕರೇ.
ಇನ್ನು ನಿತ್ಯಶ್ರೀಗೆ ಸಿನಿಮಾ ಅವಕಾಶಗಳು ಬರೋಕೆ ಶುರುವಾಗ್ತಿದೆ ಅಂತೆ. ಇನ್ನು ಹಾಕಿ ಹೋದ ಹೋದಲ್ಲಿ ಬಂದಲ್ಲಿ ಕೆಲವರು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವ ಮುಂದಾಗಿದ್ದಾರೆ. ಒಳ್ಳೆ ಹಾಡನ್ನ ಅಪಸ್ವರದಲ್ಲಿ ಆಡಿ ತಪ್ಪು ಮಾಡಿದೆ ಎನ್ನುವ ಗಿಲ್ಟ್ ಕೂಡ ಕಾಡಲು ಆರಂಭಿಸಿದೆ. ಈ ಬಗ್ಗೆ ಆಕೆ ಮಾಧ್ಯಮಗಳ ಮುಂದೆ ಮಾತನಾಡಿದ್ದಾರೆ. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಹಾಗೂ ಗಾಯಕಿ ಶ್ರೇಯಾ ಘೋಷಾಲ್ ಕ್ಷಮೆ ಕೂಡ ಹೇಳಿದ್ದಾರೆ. ಆಕೆ ಹಾಡು ಕೇಳಿ ಕೆಲವರು ಕೆಟ್ಟದಾಗಿ ಕಮೆಂಟ್ ಮಾಡಿ ಬೈಯಲು ಪ್ರಾರಂಭಿಸಿದ್ದಾರೆ. ಅದಕ್ಕೆ ನಿತ್ಯಶ್ರೀ ಬೇಸರ ವ್ಯಕ್ತಪಡಿಸಿದ್ದು, ನಾನು ನನ್ನ ಖುಷಿಗೆ ಹಾಡಿದ್ದು, ಅದು ವೈರಲ್ ಆಗ್ತದೆ ಅನ್ನುವುದು ಗೊತ್ತಿರಲಿಲ್ಲ, ಯಾರು ಬೈಬೇಡಿ ಎಂದು ಮನವಿ ಮಾಡಿದ್ದಾರೆ. ವಾರದ ಹಿಂದೆ ನಿತ್ಯಶ್ರೀ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಸಂಖ್ಯೆ ಕೇವಲ ನೂರ ಐವತ್ತು ಮಂದಿ, ಈಗ ನಲವತ್ತೆಂಟು ಸಾವಿರ ಮಂದಿ ಫಾಲೋ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ದಿನದಿಂದ ದಿನಕ್ಕೆ ಇವರ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಸಿಂಪಲ್ ಆಗಿ ಕಾಮಿಡಿಯಾಗಿ ಹಾಡಿದಂತಹ ಒಂದು ಹಾಡು ಇಷ್ಟರ ಮಟ್ಟಿಗೆ ಟ್ರೆಂಡ್ ಆಗ್ತಾ ಇದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ರಾತ್ರೋರಾತ್ರಿ ಸ್ಟಾರ್ ಆಗಿಬಿಟ್ರು ಅನ್ನೋದು ನಿಜಕ್ಕೂ ಆಶ್ಚರ್ಯ ಪಡುವ ವಿಚಾರ. ನಿತ್ಯಶ್ರೀ ಅವರ ಒಂದು ಹಾಡಿಗೆ ಎಷ್ಟೆಲ್ಲ ರೆಸ್ಪಾನ್ಸ್ ಹಾಗೆ ಎಷ್ಟೆಲ್ಲ ಪಾಸಿಟಿವ್ ನೆಗೆಟಿವ್ ಕೂಡ ಬರ್ತಾ ಇದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಏನೇ ಆಗಲಿ ವೀಕ್ಷಕರೇ, ತಪ್ಪನ್ನ ಮಾಡುವುದು ಸಹಜ, ತಿದ್ದಿ ನೋಡುವುದು ಮನುಷ್ಯ. ಹಾಗೆ ಅದು ತಮಾಷೆಗೆ ಆಗಿದ್ದನ್ನೆಲ್ಲ ಸೀರಿಯಸ್ ಆಗಿ ತಗೊಳ್ಬೇಡಿ. ಸೊ ಸದ್ಯಕ್ಕೆ ಇದು ಎಂಟರ್ಟೈನ್ಮೆಂಟ್ ಕೂಡ ಹೌದು. ಸಿಂಗರ್ ಆಗಿ ಒಂದು ಸ್ಯಾಂಪಲ್, ಯಾರು ಕೂಡ ಗಾಯಕರಲ್ಲ, ಅವರ ಒಂದು ಸಡನ್ ಆಗಿ ಕೇಳಿದಂತಹ ಒಂದು ಹಾಡಿಗೆ ಸಿಕ್ಕಂತಹ ಒಂದು ಧ್ವನಿ. ಸೊ ಬಹಳ ಟ್ರೆಂಡ್ ಆಗ್ತಿರುವಂಥದ್ದು, ಬಹಳ ಎತ್ತರಕ್ಕೆ ಬೆಳೆಯುವಂಥ ಒಂದು ಅವಕಾಶ ಆ ಒಂದು ಹೆಣ್ಣು ಮಗುವಿಗೆ ಸಿಗಲಿ. ನಿತ್ಯಶ್ರೀ ಅವರು ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.